ಕನ್ನಡಿಗರೇ ನಮಸ್ಕಾರ. ಎಷ್ಟೆಲ್ಲ ಕನಸುಗಳು ಮುರಿದು ಬಿದ್ದಿದ್ದಾವೆ ನೋಡಿ. ಯುವಜನರು ಅಥವಾ ಒಂದು ಕುಟುಂಬ ಒಂದು ಬೈಕನ್ನು ತೆಗೆದುಕೊಳ್ಳೋದಕ್ಕೆ ಎಷ್ಟೆಲ್ಲ ಶ್ರಮ ಹಾಕಿರುತ್ತೆ. 1 ಲಕ್ಷದ EMIನ ಕಟ್ಟೋದಕ್ಕೆ ಎಷ್ಟೆಲ್ಲ ಕೆಲಸ ಮಾಡಿರ್ತಾರೆ ಅವರು. ಕಷ್ಟಪಟ್ಟು ಕಟ್ಟಿರುವಂಥ ಬೈಕುಗಳು ಚಿಕ್ಕ ಪುಟ್ಟ ಆಕ್ಸಿಡೆಂಟಿಂದಾಗಿ ಬಂದು ಇಲ್ಲಿ ಮೂಲೆ ಸೇರಿ ಪೊಲೀಸ್ ಸ್ಟೇಷನ್ಗಳ ಮುಂದೆ ತುಕ್ಕಿಡಿತಾ ಇದ್ದಾವೆ. ನಮ್ಮ ವ್ಯವಸ್ಥೆ ತುಕ್ಕಿಡಿದು ಅವ್ಯವಸ್ಥೆಯಾಗಿ ಕಾಡ್ತಾ ಇರೋದಕ್ಕೆ ಕರ್ನಾಟಕದಾದ್ಯಂತ ಇರುವಂಥ ಪೊಲೀಸ್ ಠಾಣೆ ಮುಂದೆ ಇರುವಂಥ ಇಂಥ ವಾಹನಗಳೇ ನೇರವಾಗಿ ಸಾಕ್ಷಿ. ಇವುಗಳನ್ನು ಶೀಘ್ರವಾಗಿ ವಿಲೇವಾರಿ ಮಾಡುವಂಥ ಮತ್ತು ಕಾನೂನಿನ ರೀತಿಯಲ್ಲಿ ಅವರಿಗೆ ಹಿಂದಿರುಗಿಸುವಂಥ ಯಾವ ವ್ಯವಸ್ಥೆನೂ ಕೂಡ ನಡೆಯಲ್ಲ. ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಆಗಿದ ತಕ್ಷಣವೇ ಜನರು ಪೊಲೀಸ್ ಸ್ಟೇಷನ್ಗೆ ಹೋಗೋದನ್ನ ಎದುರ್ಕೊಳ್ತಾರೆ ಮತ್ತು ತಮ್ಮ ಬೈಕ್ಗಳನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಹಿಂಜರಿತಾರೆ. ಇಂಥ ಪೊಲೀಸರನ್ನು ಕಂಡ್ರೆ ಇಂಥ ಭಯ ಇರುವಂಥ, ಕಾನೂನುಗಳನ್ನ ಕಂಡ್ರೆ ಇಂಥ ಭಯ ಇರುವಂಥ ದೇಶದಲ್ಲಿ ಇದೆಲ್ಲ ನ್ಯಾಷನಲ್ ವೇಸ್ಟ್ ಆಗಿ ಮಾರ್ಪಾಟಾಗ್ತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಇಂಥ ಎಷ್ಟೋ ಪೊಲೀಸ್ ಸ್ಟೇಷನ್ ಮುಂದೆ ಇಂಥ ಸಾವಿರಾರು ವಾಹನಗಳು ತುಕ್ಕಿಡಿದು ಹೋಗ್ತಾ ಇದ್ದಾವೆ. ಜಡ್ಡುಗಟ್ಟಿರುವಂಥ ವ್ಯವಸ್ಥೆ, ಓಬಿರಾಯನ ಕಾಲದ ಕಾನೂನುಗಳು ಮತ್ತು ನಮ್ಮ ವ್ಯವಸ್ಥೆ ದುರ್ವ್ಯವಸ್ಥೆಯಾಗಿ ಮಾರ್ಪಾಟಾಗ್ತಾ ಇರೋದು, ಜನರು ಮತ್ತು ಸರ್ಕಾರ ನಡುವೆ ದೊಡ್ಡ ಕಂದಕ ಸೃಷ್ಟಿ ಆಗ್ತಾ ಇರೋದಕ್ಕೆ ಇವೆಲ್ಲವೂ ಕಾರಣ. ಕನಸುಗಳು ಮುರಿದು ಹೋಗ್ತಾ ಇರುತ್ತೆ. ಒಂದು ಪಲ್ಸರ್ ಬೈಕನ್ನು ತೆಗೆದುಕೊಳ್ಳೋದಕ್ಕೆ ಒಬ್ಬ ಯುವಕ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾನೆ ನೋಡಿ. ಇಲ್ಲೊಂದು ಹೊಸ ಪಲ್ಸರ್ ಬೈಕೆ ಇಲ್ಲಿ ಬಂದು ಸೇರಿಕೊಂಡು ಇದ್ರ ಜೊತೆ ಆಗ್ಬಿಟ್ಟಿದೆ. ಹಾಗಾಗಿ ಇಂಥ ವ್ಯವಸ್ಥೆಯನ್ನು ಮಾರ್ಪಾಟು ಮಾಡುವಂಥ, ಸರಿದಾರಿಗೆ ತರುವಂಥ ಕೆಲಸವನ್ನು ಮಾಡಬೇಕು. ಇವನ್ನು ಶೀಘ್ರವಾಗಿ ವಿಲೇವಾರಿ ಮಾಡಬೇಕು. ಜೈ ಕರ್ನಾಟಕ.